ಅಲ್ರಿ, ನೀವು ರೊಟ್ಟಿ ಮಾಡ್ತೀನಿ ಅಂದಿದ್ರೆ ಮನೆಯಿಂದ ಸ್ವಲ್ಪ ಹಿಂಡಿ ತರ್ತಿದ್ದೆ, ಸ್ವಲ್ಪ ಮೊಸರು ಹಾಕೊಂಡು ಹಂಗ ತಿನ್ಬೋದಾಗಿತ್ತು ಇಲ್ಲಿ.
ಜನ್ಮ ನೀಡೋ ತಾಯಿಯಾಗಿ, ಧೈರ್ಯ ತುಂಬೋ ಅಕ್ಕ ತಂಗಿಯಾಗಿ, ಹಾಗೆ ವಿದ್ಯೆ ನೀಡೋ ಶಿಕ್ಷಕಿಯಾಗಿ, ಜೀವನಕ್ಕೆ ದಾರಿ ದೀಪ ಆಗೋ ಹೆಂಡತಿಯಾಗಿ, ಪ್ರತಿ ಮನೆ ಮನ ಬೆಳಗುವ ಎಲ್ಲ ಹೆಣ್ಮಕ್ಳಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು.
ಅಲ್ಲ, ನಮಗೂ ಇದಾರೆ ಒಂದ್ ಇಪ್ಪತ್ತೆಂಟು ಸಾವಿರ, ಬಟ್ ಮೇಡಮ್ ತನಕ ಟಚ್ ಆಗೋದಕ್ಕೆ ತುಂಬಾ ಟೈಮ್ ಬೇಕು.
ನಾನು ಅಡುಗೆ ಚಾನಲ್ ಮಾಡ್ಬೇಕಂತ ಇರ್ಲಿಲ್ಲ, ಅದು ಕಾಪಿ ರೈಟ್ ಬಂದು ಲಾಕ್ ಆಯ್ತು. ಲಾಕ್ ಆಗಿರೋದ್ರಿಂದ ನಾವು ಏನ್ ಮಾಡೋದಪ್ಪ, ಇಷ್ಟೆಲ್ಲ ಬಂಡವಾಳ ಹಾಕಿ ಕ್ಯಾಮ್ರಾ ಎಲ್ಲ ತಗೊಂಡಿದೀವಿ, ಏನ್ ಮಾಡೋದು ಅಂತಂದಾಗ ಅವರು ನೀನ್ ಚೆನ್ನಾಗಿ ಅಡುಗೆ ಮಾಡ್ತೀಯಾ, ಅಡುಗೆನೆ ಮಾಡು.
ನನಗೆ ಇದು ಸಿ ಕೆ ಚಂದ್ರ ಅವ್ರು ಮಾಡ್ತಾರಲ್ಲ,
ಹೇಗಿದೆ madam?
Very nice, very nice.
ನಮಸ್ಕಾರ ವೀಕ್ಷಕರೇ, ಇವಳೇನಪ್ಪ ರೆಡಿಯಾಗಿ ಇಲ್ಲಿ ಗಾಡಿ ಮುಂದೆ ಎಲ್ಲೇ ಹೊಂಟಾಳಲ್ಲ ಅಂತ ನೀವು ಅನ್ಕೋಬೋದು. ಭೂಮಿಕಾ ಅವ್ರದ್ದು ಇಪ್ಪತ್ತೈದನೇ ವರ್ಷದ ಆವೃತ್ತಿ ಇರೋದ್ರಿಂದ ಅವ್ರು ಕರೆದಿದ್ದಾರೆ ರೀ. ಹಾಗಾಗಿ ನಾನು ಹೋಗ್ತಾ ಇದ್ದೀನಿ. ಅವರೇ ಗಾಡಿ ಕಳಿಸಿದ್ದಾರೆ. ಇಂದಿರಾನಗರ್ ಕ್ಲಬ್ಬಲ್ಲಿದೆ. ಅಲ್ಲಿ ಏನೇನಾಗುತ್ತೆ ಅನ್ನೋದು ನಿಮ್ಗೆ ಪೂರ್ತಿ ಡೀಟೇಲ್ ಆಗಿ ತೋರಿಸ್ತೀನಿ, ಬನ್ನಿರಿ ಹೋಗೋಣ. ನಾವು ಮನೆ ಬಿಟ್ಟಾಗ ಹನ್ನೆರಡು ಇಪ್ಪತ್ತಾಗಿತ್ತು ರೀ. ನಿಮಗೆಲ್ಲ ಗೊತ್ತಿರುವಂಗೆ ಪ್ರಜಾವಾಣಿ ಮತ್ತು ಡೆಕ್ಕನ್ ಹೆರಾಲ್ಡ್ ಅವರು ಭೂಮಿಕಾ ಕ್ಲಬ್ಗೆ ನಮಗೆ ಕರೆದಿದ್ದರು ರೀ. ಯಾಕತ್ತಂದ್ರೆ ರೀ, ಮಾರ್ಚ್ ಎಂಟನೇ ತಾರೀಕಿಗೆ mahila dinacharane ಇತ್ತು ರೀ. ಹಾಗಾಗಿ ಅವರ mahila dinacharane ಆಚರಿಸೋಣ ಬನ್ನಿರಿ ಅಂತ ನಮಗೆ ಕರೆದಿದ್ರು. ಅವರು ಈ ವರ್ಷ ಇಪ್ಪತ್ತೈದನೇ ಆವೃತ್ತಿ ಆಚರಿಸ್ತಾ ಇದ್ದಾರೆ ರೀ. ಇಪ್ಪತ್ತೈದನೇ ಆವೃತ್ತಿಯಲ್ಲಿ ನನಗೆ ಭಾಗವಹಿಸೋಕೆ ಅವಕಾಶ ಸಿಕ್ಕಿದ್ದಕ್ಕೆ ತುಂಬ ಖುಷಿ ಆಯ್ತು ರೀ, ನನಗೆ ತುಂಬ ಸಂತೋಷವಾಯ್ತು ರೀ. ಭೂಮಿಕಾ ಕ್ಲಬ್ನವರು ಈ ಕಾರ್ಯಕ್ರಮದಾಗ ಒಂದು ನನಗೊಂದು ಅಡುಗೆ ಮಾಡಿ ತೋರಿಸು ಅಂತ ಕರ್ದಾರ್ರಿ. ಈ ಅವಕಾಶ ಮಿಸ್ ಮಾಡ್ಕೋಬಾರ್ದು ಅಂತೇಳಿ ನಾನು ತಯಾರಾಗಿ ಇಂದಿರಾನಗರ್ ಕ್ಲಬ್ಬಿಗೆ ಹೊರಟೀವಿ ನೋಡ್ರಿ. ಒಟ್ಟಾರೆ ಕಾರ್ಯಕ್ರಮದಾಗ ಏನೇನು ಇರ್ತೈತಿ ಅನ್ನೋದು ನೀವು ಪೂರ್ತಿ ವಿಡಿಯೋ ಮಿಸ್ ಮಾಡ್ಲಾರ್ದೆ ನೋಡ್ರಿ, ನಿಮಗೆ ಗೊತ್ತಾಗ್ತೈತ್ರಿ. ನನ್ನ ಯೂಟ್ಯೂಬ್ ಜರ್ನಿ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಾಗ ಹೇಳ್ತೀನಿ ರೀ. ನೀವು ಮುಂಚಿನಿಂದಲೂ ನನ್ನನ್ನು ಬೆಂಬಲಿಸಿ ಆಶೀರ್ವಾದ ಮಾಡ್ಕೋತ ಬಂದಿದ್ದೀರಿ, ಇನ್ನು ಮುಂದೂ ಇದೇ ರೀತಿ ಆಶೀರ್ವಾದ ಮಾಡಿಕೊಂಡು ಬೆಂಬಲಿಸ್ಕೊಂಡು ಹೋಗ್ತಾ ಇರ್ರಿ. ಈಗ ನಾವು ಇಂದಿರಾನಗರ್ ಕ್ಲಬ್ಬಿಗೆ ಬಂದೀವ್ರಿ. ಈಗ ನೋಡ್ರಿ, ನಾವು ಇಂದಿರಾನಗರ್ ಕ್ಲಬ್ಬಿಗೆ ಬಂದ್ವಿ. ನಮ್ಮ ಮನೆಯಿಂದ ಇಲ್ಲಿಗೆ ಬರೋಕೆ ಒನ್ ಆ್ಯಂಡ್ ಹಾಫ್ ಅವರ್ ಬೇಕಾಯ್ತು ನೋಡ್ರಿ. ಈಗ ಏನೇನು ಮಾಡ್ತಾರ ಈಗ ಪ್ರೋಗ್ರಾಮ್ಗೆ ಅಟೆಂಡ್ ಆಗಿ ನೋಡೋಣ ನೋಡ್ರಿ.
ಸಾಕಷ್ಟು ಸಿನಿಮಾಗಳು, ದಮಯಂತಿ, ರೈಡರ್, ಖಡಕ್, ಧೈರ್ಯಂ ಸರ್ವತ್ರ ಸಾಧನಂ, ಹೀಗೆ ಹತ್ತು ಹಲವು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಒಂದ್ ಜೋರ್ ಚಪ್ಪಾಳೆ ಬಲಿ for very beautiful talented Anusha Rai on stage please. ದಯಮಾಡಿ ವೇದಿಕೆಗೆ ಬರಬೇಕು.
ಫಸ್ಟ್ಲಿ ಜನ್ಮ ನೀಡೋ ತಾಯಿಯಾಗಿ, ಧೈರ್ಯ ತುಂಬೋ ಅಕ್ಕ ತಂಗಿಯಾಗಿ, ಹಾಗೆ ವಿದ್ಯೆ ನೀಡೋ ಶಿಕ್ಷಕಿಯಾಗಿ, ಆ, ಜೀವನಕ್ಕೆ ದಾರಿ ದೀಪ ಆಗೋ ಹೆಂಡತಿಯಾಗಿ, ಪ್ರತಿ ಮನೆ ಮನ ಬೆಳಗುವ ಎಲ್ಲ ಹೆಣ್ಮಕ್ಳಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ತುಂಬಾ ಖುಷಿ ಆಯ್ತು ಇಲ್ಲಿವರೆಗೂ ಬಂದು ನಿಮ್ಮೆಲ್ಲರನ್ನೂ ನೋಡ್ತಾ ಇರೋದು. Because ಪ್ರತಿಯೊಬ್ರು ಹೆಣ್ಮಕ್ಳು ಆ, ಒಂದು ಯಶಸ್ಸಿನ ಹಾದಿಯಲ್ಲಿರುವಂಥವ್ರು. ಅಂಡ್ ಪ್ರತಿಯೊಂದು ಗಂಡಿನ ಹಿಂದೆನೂ ಒಂದು ಯಶ-, ಯಶ್-, ಯಶಸ್ಸಿನ ಹಿಂದೆನೂ ಒಂದು ಹೆಣ್ಣಿರ್ತಾಳೆ ಅಂತ ಹೇಳ್ತಾರೆ. ಅದು ಈ ಜನ್ರೇಷನ್ ಅಲ್ಲಿ ಆ, ಹೆಣ್ಮಕ್ಳು ಅದನ್ನ ತುಂಬಾ ಚೆನ್ನಾಗಿ ಪ್ರೂವ್ ಮಾಡ್ಕೊಳ್ತಿದ್ದೀರಾ. ಹೆಣ್ಮಕ್ಳು ಸ್ಟ್ರಾಂಗ್ ಅನ್ನೋದನ್ನ ಕೂಡ ತುಂಬಾ ಚೆನ್ನಾಗಿ ಪ್ರೂವ್ ಮಾಡ್ಕೊಳ್ತಾ ಇದ್ದೀರಾ. ಅಂಡ್ ನಾನು ಕೂಡ ಅದರಲ್ಲಿ ಒಬ್ಳು ಅಂತಾನೆ ಹೇಳ್ಬೋದು. Because ನಮ್ಮ ಮಮ್ಮಿ ಏನಾದ್ರೂ ಆ, ಆ ಒಂದು ಟೈಮಲ್ಲಿ ನನಗೆ ಸಪೋರ್ಟ್ ಮಾಡಿರ್ಲಿಲ್ಲ ಅಂದಿದ್ರೆ ಬಹುಶಃ ಇವತ್ತು ಇಲ್ಲಿ ನಿಂತ್ಕೊಂಡು ನಿಮ್ ಜೊತೆ ಮಾತಾಡಕ್ ಆಗ್ತಾ ಇರ್ಲಿಲ್ಲ. ಅದೊಂದು ಸಂಪ್ರದಾಯದಿಂದ ಬಂದ್ಬಿಟ್ಟಿದೆ, ಆ ಹೆಣ್ಮಕ್ಳು ಹುಟ್ಟಿದ್ರೆ ಮದ್ವೆ ಮಾಡ್ಕೋಬೇಕು, ಮಕ್ಳಾಗ್ಬೇಕು, ಮನೇಲಿ ಇರ್ಬೇಕು ಅಂತ ಅನ್ನೋದು. ಆ ಒಂದು ಹೊರೆನ ನಮ್ಮ ಮಮ್ಮಿ ನನ್ನ ತಲೆ ಮೇಲೆ ಇಡ್ಲಿಲ್ಲ. ಅವ್ರು ನನಗಿಟ್ಟಿದ್ದು ಒಂದು ಪ್ರಿನ್ಸಸ್ ಅನ್ನೋ ಒಂದು ಕಿರೀಟ, ನೀನು ನನ್ನ ಕಣ್ಮುಂದೆ ಒಂದು ರಾಜ್ಕುಮಾರಿಯಾಗಿ ಬದುಕ್ಬೇಕು ಅಂತ. ಇವತ್ತು ನಮ್ಮ ಅಪ್ಪ ಅಮ್ಮ ಸಪೋರ್ಟ್ ಮಾಡಿದ್ದಕ್ಕೆ ಇವತ್ತು ನಾನು ಇಲ್ಲಿ ನಿಂತ್ಕೊಂಡಿರೋದು. ಅಂಡ್ ಬಹುಶಃ ಅಂಡ್ ಸ್ಪೆಷಲಿ ನಮ್ಮ ಮಮ್ಮಿ ಅಂತಾನೆ ಹೇಳ್ಬೋದು. ನಮ್ಮ ಅಮ್ಮ ತುಂಬಾ ಸಪೋರ್ಟ್ ಮಾಡಿದ್ದಕ್ಕೆ ಇಲ್ಲಿ ನಿಂತ್ಕೊಳ್ಳೋದಕ್ಕೆ ಸಾಧ್ಯ ಆಯ್ತು. ಹಾಗಾಗಿ, ಆ, ತುಂಬಾ ಬಿಗ್ ಚಪ್ಪಾಳೆ ಎಲ್ಲ ಹೆಣ್ಮಕ್ಳಿಗೂ, ಎಲ್ಲ ತಾಯಂದಿರಿಗೂ, ಆ, ಒಂದ್ ಮಕ್ಳನ್ನ ತುಂಬಾ ಸಪೋರ್ಟ್ ಮಾಡ್ಕೊಂಡ್ ಬರ್ತಿರೋದಕ್ಕೆ. ಆ, ಹೇಗೆ ಹೀಗಿತ್ತು?
ಶಾರುಖ್ ಖಾನ್ ಹೇಳ್ತಾರೆ, aim for the stars, stars ನ ರೀಚ್ ಆಗ್ಲಿಲ್ಲ ಅಂದ್ರೂ ಅಟ್ಲೀಸ್ಟ್ ನೀವು ಮೂನ್ ಮೇಲೆ ಆದ್ರೂ ಲ್ಯಾಂಡ್ ಆಗ್ತೀರಾ ಅಂತ.
ಹ್ಮ್.
ಅದನ್ನೇ ಹೇಳಿದ್ರಿ ಅನುಷಾ. ಅಂಡ್ ಹೇಳ್ತಾ ಇದ್ರಿ ನಿಮ್ ತಾಯಿ ನಿಮ್ಗೆ ಬಿಗ್ ಇನ್ಸ್ಪಿರೇಷನ್, ಇಂಡಸ್ಟ್ರಿಲ್ ಆಗಿರ್ಬೋದು, ನೀನ್ ಹೋಗು ಮುನ್ನುಗ್ತಾರೋ ನಾನು ಇರ್ತೀನಿ ಅಂತ.
ಹೌದು,
ಸೊ ಹೆಣ್ಣು ಮಕ್ಕಳಿಗೆ ತಾಯಿ ಆದವರು ಏನೇನ್ ಟಿಪ್ಸ್ ಕೊಡಬೇಕು, ಯಾವ ತರ ಗೈಡ್ ಮಾಡಬೇಕು? I think ನಿಮ್ಗಿಂತ ಬೇರೆ ಯಾರು ಎಕ್ಸಾಂಪ್ಲರ್ ಆಗಿರೋದಿಲ್ಲ ಇದರ ಬಗ್ಗೆ ಮಾತಾಡೋದಕ್ಕೆ.
ಯಾಕೆಂದ್ರೆ ಎಲ್ಲಾ ತಾಯಂದ್ರು ಮಕ್ಳು ಒಂದು ಸುಖನೇ ಬಯಸುವಂಥದ್ದು. ಅದು ನಾವ್ ಹೆಂಗ್ ತಗೋತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಮಕ್ಳು ಮಾತ್ ಕೇಳೋ ತರ ಮಾಡ್ಬೇಕಷ್ಟೇ ತಾಯಂದ್ರು. ಯಾಕಂದ್ರೆ ಆ, ಅಪ್ಪ ಅಮ್ಮಂದ್ರೆ ಯಾವತ್ತಿದ್ರು ಒಳ್ಳೇದೇ ಹೇಳ್ತಾರೆ, ಒಳ್ಳೇದೇ ಮಾಡ್ತಾರೆ. ಮಕ್ಳು ಸುಖಕ್ಕೆ ಅವ್ರೇನ್ ಕಷ್ಟ ಪಡ್ಬೇಕು ಅದನ್ನೇ ಪಡ್ತಾ ಇದಾರೆ. ಇಲ್ಲಿರೋ ಎಲ್ಲಾ ತಾಯಂದ್ರು ಅವ್ರ ಮಕ್ಳನ್ನ ತುಂಬಾ ಚೆನ್ನಾಗಿ ನೋಡ್ಕೋತಿದ್ದಾರೆ. ಯಾಕಂದ್ರೆ ರೀಪ್ಲೇಸ್ ಮಾಡಕ್ ಆಗದೆ ಇರೋಂಥ ಒಂದು ಸಂಬಂಧ ಅಂದ್ರೆ ಅದು ತಾಯಿ ಪ್ರೀತಿ ಮಾತ್ರ ಪ್ರಪಂಚದಲ್ಲಿ. ಸೊ ಅವ್ರ ಮಕ್ಳನ್ನ ತುಂಬಾ ಚೆನ್ನಾಗಿ ನೋಡ್ಕೊಂತಾ ಇರ್ತಾರೆ. ಅವ್ರಿಗೆ ಏನ್ ಇಷ್ಟ ಇರುತ್ತೆ ಓದೋದ್ರ ಜೊತೆಗೆ ಅವ್ರಿಗೆ ಏನೇನ್ ಎನ್ಕರೇಜ್ ಮಾಡಕ್ ಸಾಧ್ಯ ಆಗುತ್ತೆ. ಕೆಲ್-, ಕೆಲವ್ರಿಗೆ ಕಲೆ ಮೇಲೆ ಆಸಕ್ತಿ ಇರುತ್ತೆ, ಕೆಲವ್ರಿಗೆ ಡಾನ್ಸ್ ಮಾಡೋ ಆಸಕ್ತಿ ಇರುತ್ತೆ, ಕೆಲವ್ರಿಗೆ ಸಂಗೀತದಲ್ಲಿರುತ್ತೆ. ಎಲ್ಲರೂ ಡಾಕ್ಟರ್ಸ್ ಇಂಜಿನಿಯರ್ಸೇ ಆಗ್ಬೇಕು ಅಂತ ಏನಿಲ್ಲ. ಇವತ್ತೊಂದು ಬ್ಯೂಟಿಫುಲ್ ಸಿಂಗರ್ ಆಗ್ಬೋದು, ಬ್ಯೂಟಿಫುಲ್ ಡಾನ್ಸರ್ ಆಗ್ಬೋದು, ಒಂದು ಆಕ್ಟರ್ ಆಗ್ಬೋದು. ಎಕ್ಸಾಂಪಲ್ ನಾನು ಕೂಡ ಇಂಜಿನಿಯರ್ ಆಗಿದ್ರು ಕೂಡ ಈ ಒಂದು ಇಂಟ್ರೆಸ್ಟಿಗೆ ನಮ್ಮ ಮನೇಲಿ ಸಪೋರ್ಟ್ ಮಾಡಿದ್ದಕ್ಕೆ ಇವತ್ತು ನಾನು ಇಲ್ಲಿ ಬಂದು ನಿಂತ್ಕೊಳ್ಳೋದಕ್ಕೆ ಸಾಧ್ಯ ಆಗಿದ್ದು.
ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಒಂದು ವಿಶೇಷ ಖಾದ್ಯವನ್ನ ತಯಾರು ಮಾಡಿ ನಿಮ್ಗೆ ಕಲಿಸೋದಕ್ಕೆ ಬಂದಿದ್ದಾರೆ ತ್ರಿವೇಣಿ ಪಾಟೀಲ್. ಮೂಲತಃ ಇವರು ಬಿಜಾಪುರದವರು. ಕೂಡು ಕುಟುಂಬ ಅಂದ್ರೆ ಸುಮಾರು ಇಪ್ಪತ್ ಇಪ್ಪತ್ತೈದು ಜನ ಒಂದೇ ಮನೆಯಲ್ಲಿ ವಾಸಿಸ್ತಾರೆ. ಹಾಗಾಗಿ ಅಡುಗೆ ಜವಾಬ್ದಾರಿಯನ್ನ ಇವ್ರ ತಾಯಿ ನೋಡ್ಕೊಳ್ತಿದ್ರಂತೆ. ಅವರಿಗೆ ಸಹಾಯ ಮಾಡ್ತಾ ಮಾಡ್ತಾ ಇವರು ಅಡುಗೆನ ಕಲಿಯೋದಕ್ಕೆ ಪ್ರಾರಂಭ ಮಾಡ್ತಾರೆ. ನಂತರ ಧಾರವಾಡದ ಇವರ ದೊಡ್ಡಪ್ಪನ ಮನೆಯಲ್ಲಿ ಇರ್ತಿದ್ದಾಗ ಆ, ಪ್ರವೀಣ್ ಅನ್ನೋರ್ ಜೊತೆ ಮದ್ವೆ ಆಗ್ತಾರೆ. ಅಲ್ಲಿಂದ ಹೈದರಾಬಾದ್ನಲ್ಲಿ ಅವರ ಯಜಮಾನರು ಕೆಲಸ ಮಾಡ್ತಿರ್ತಾರೆ. ಅಲ್ಲಿಗೆ ಪಯಣವನ್ನ ಬಳಸಿ ಅದಾದ್ಮೇಲೆ ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರಿಗೆ ಬಂದ್ಮೇಲೆ ಹೊಸದಾಗಿ ಏನೋ ಮಾಡ್ಬೇಕಲ್ಲ ಅಂತ ಹೇಳಿ ಮೀಡಿಯಾದಲ್ಲಿ ಯಜಮಾನರು ಕೆಲಸ ಮಾಡ್ತಿರೋದ್ರಿಂದ ನಾನು ಸ್ವಲ್ಪ ಯಾಕೆ ಯೂಟ್ಯೂಬ್ ಚಾನೆಲ್ ಮಾಡಿ ಅಡಿಗೆ ಗಿಡಿಗೆ ಮಾಡಬಾರ್ದು ಅಂತ ಹೊರಡ್ತಾರೆ. ಅದಾದ ಬಳಿಕ ಕೆಲವೇ ಸಮಯದಲ್ಲಿ ಇವ್ರು ಮಾಡಿದಂತಹ ಚಾನೆಲ್ಗೆ ಬಹಳ ವ್ಯಾಪಕವಾದಂತಹ ಪ್ರತಿಕ್ರಿಯೆ ಬರುತ್ತೆ. Uttara Karnataka Recipes ಅನ್ನುವಂತಹ ಚಾನೆಲ್ ಅನ್ನ ಕಟ್ಟಿ ಹೊಸ ಹೊಸ ಖಾದ್ಯಗಳನ್ನ ಜನತೆಗೆ ಪರಿಚಯಿಸ್ತಾ ಇದ್ದಾರೆ. ಸೊ ಇವತ್ತು ನಮ್ಮ ಪ್ರಜಾವಾಣಿ ಹಾಗೂ ಡೆಕ್ಕನ್ ಹೆರಾಲ್ಡ್ ನಡೆಸ್ತಿರುವಂತಹ ಭೂಮಿಕಾ ಕ್ಲಬ್ ಇಪ್ಪತ್ತೈದನೇ ಆವೃತ್ತಿಯಲ್ಲಿ Freedom Healthy Cooking Oil presents ಇಪ್ಪತ್ತೈದರ ಈ ಸಂಭ್ರಮಕ್ಕೆ ನಮ್ಮ ತ್ರಿವೇಣಿ ಪಾಟೀಲ್ ಅವರೇ ಗೆಸ್ಟ್ ಆಗಿ ಬಂದಿದ್ದಾರೆ. ಒಂದ್ ಜೋರ್ ಚಪಾಳೆ ಬರಲಿ. ಯಾವ ರೀತಿ ಅಡಿಗೆ ಮಾಡ್ತಾರೆ, ಏನು ಮಾಡ್ತಾರೆ ಅಂತ ನಾನು ಅಕ್ಷಯ್ ತಿಳ್ಕೊತೀವಿ. ಮೊದಲು ನಾವೇ ಟೇಸ್ಟ್ ಮಾಡ್ತೀವಿ. ಓಕೆ ಮೇಡಮ್ ಅವರೇ ನಮಸ್ತೆ.
ನಮಸ್ತೆ.
ಚಲೋ ಇದ್ದೀರೇನ್ರಿ? ಆ ಮೇಡಮ್, ಏನ್ ಅಡಿಗೆ ಮಾಡ್ತಿದ್ದೀರಿ ಇವತ್ತು?
ನಾನು ಉತ್ತರ ಕರ್ನಾಟಕದ ಸ್ಪೆಷಲ್ ನವಣಕ್ಕಿ ಹೋಳಿಗೆ ಮಾಡ್ತಾ ಇದ್ದೇನೆ ರೀ. ಎಣ್ಣೆ ಹೋಳಿಗೆ ಅಂತ,
ನವಣೆ ಅಕ್ಕಿ ಹೋಳ್ಗೆ. ಓಕೆ,
ಎಣ್ಣೆ ಹೋಳಿಗೆ ಅಂತಾರೆ, ನವಣಕ್ಕಿ ಹೋಳಿಗೆ ಅಂತಾರೆ, ಹುರಕ್ಕಿ ಹೋಳಿಗೆ ಅಂತಾರೆ.
ಇದನ್ನ ನೀವು ಭಾಳ ಯಾರು ಯಾರು ಇಷ್ಟಪಡ್ತೀರಿ? ಇದು ಮನ್ಯಾಗ ಯಾರಿಗೆ ಭಾಳ ಸೇರ್ತೈತಿ ಇದು?
ನಮ್ಮ ಯಜಮಾನ್ರಿಗೆ ತುಂಬಾ ಇಷ್ಟ ರೀ ಇದು.
ಇದು ಎಲ್ಲಾರು ಯಜಮಾನ್ರಿಗೆ ಮಾಡ್ತೀರಿ? ಮತ್ತೆ ನಿಮ್ಮ ಅತ್ತಿ ಮಾವ ಅವ್ರು ಯಾವ ಅವ್ರು ಯಾವ್ದು ಇಷ್ಟಪಡ್ತಾರೆ ಹೆಚ್ಚಿಗೆ?
ಹಾ, ಅತ್ತೆ ಎಲ್ಲ ಥರ ಅಡುಗೆನೂ ಇಷ್ಟಪಡ್ತಾರೆ. ರೊಟ್ಟಿ ನಮ್ದು ಉತ್ತರ ಕರ್ನಾಟಕ ಸ್ಪೆಷಲ್ ಅಂದ್ರೆ ರೊಟ್ಟಿ, ಗೆಣ್ಗಾಯಿ ಪಲ್ಯ ಅದೇ ಇಷ್ಟ ಅಲ್ರಿ.
ಹಾ
ನಾರ್ಮಲಾಗಿ ನಾವು ಡೈಲಿ ಮಾಡ್ತಾ ಇರ್ತೀವಿ.
ಅಲ್ರಿ, ನೀವು ರೊಟ್ಟಿ ಮಾಡ್ತೀನಿ ಅಂದಿದ್ರೆ ಮನೆಯಿಂದ ಸ್ವಲ್ಪ ಹಿಂಡಿ ತರ್ತಿದ್ದೆ, ಸ್ವಲ್ಪ ಮೊಸರು ಹಾಕೊಂಡು ಹಂಗ ತಿನ್ಬೋದಾಗಿತ್ತು ಇಲ್ಲಿ, ಹೌದಿಲ್ಲ?
ಭೂಮಿಕಾ ಕ್ಲಬ್ ನಲ್ಲಿ ಇವತ್ತು ನಮ್ಮ ಜೊತೆಗೆ ತ್ರಿವೇಣಿ ಪಾಟೀಲ್ ಇದ್ದಾರೆ, ಮಾಡ್ತಿದ್ದಾರೆ ಎಣ್ಣೆ ಹೋಳ್ಗೆ, ಹೌದಲ್ರಿ?
ಹೌದ್ರಿ, ಎಣ್ಣೆ ಹೋಳಿಗೆ ಮಾಡ್ತಾ ಇದ್ದೇನೆ.
ಓಕೆ, ಸೊ ಮೊದಲನೇದಾಗಿ ತಾವು ಗಮನಿಸ್ತಿದ್ದೀರಿ, ಎಲ್ಲ ಸೆಟಪ್ ರೆಡಿ ಆಗಿದೆ. ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಫಸ್ಟಿಗೆ ನೋಡೋಣ. ಸೊ ಯಾವೆಲ್ಲ ಐಟಮ್ಸ್ ಬೇಕು ಮೇಡಮ್?
ಒಂದ್ ಕಪ್ ನವಣಕ್ಕಿ ತಗೊಂಡಿದ್ದೇನೆ ರೀ. ಅರ್ಧ ಕಪ್,
ನವಣೆ ಸಿರಿಧಾನ್ಯಗಳಲ್ಲಿ ಒಂದು ನವಣೆ ಅಕ್ಕಿ ಅಂತ ಇವರು ಉತ್ತರ ಕರ್ನಾಟಕ ಭಾಷೆಯಲ್ಲಿ ಕರೀತಾರೆ. ನವಣೆ, ಆರ್ಕ ತಮ್ಗೆಲ್ಲ ಗೊತ್ತಿರಬಹುದು. ಓಕೆ
ಕಾಲ್ ಕಪ್ಪು ಪುಟಾಣಿ ರೀ, ಅಂದ್ರೆ ಹುರ್ಗಡ್ಲೆ ಅಂತಾರೆ.
ಓಕೆ, ಹುರಿಗಡಲೆ ಗೊತ್ತಲ್ವಾ? ಬೇವು ಬೆಲ್ಲ ಮಾಡೋದಕ್ಕೆ ಬಳಸ್ತಾರೆ ನೋಡಿ. ಓಕೆ, ಅದಾದ್ಮೇಲೆ
ಒಂದ್ ಕ ಕಾಲ್ ಕಪ್ಪು ಬೆಲ್ಲ ರೀ.
ಬೆಲ್ಲ, ಬಿಳಿ ಬೆಲ್ಲ,
ಮೈದಾ ಹಿಟ್ಟು, ಮೈದಾ ಹಿಟ್ಟು ರೀ.
ಮೈದಾ ಹಿಟ್ಟು,
ಸ್ವಲ್ಪ ಏಲಕ್ಕಿ,
ಏಲಕ್ಕಿ ಫ್ಲೇವರ್ ಬೇಕಾದಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು.
ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಉಪ್ಪು.
ಓಕೆ ಮೇಡಮ್, ಮೊದಲು ಏನ್ ಮಾಡ್ಬೇಕು?
ಹಿಟ್ಟು ನಾದ್ಕೋಬೇಕ್ರಿ.
ಓಕೆ,
ನಾನು ಮೈದಾ ಹಿಟ್ಟು ತಗೊಂಡೇನಿ ರೀ.
ಮೇಡಮ್ ಅವ್ರ ಜೋರ್ ಮಾತಾಡ್ರಿ, ನೀವು ಹಿಂದಿನ ಮಟ್ಟ ಕೇಳ್ಬೇಕು ನೀವು ಮಾತಾಡೋದು.
ನಾನು ಒಂದು ಕಪ್ ಮೈದಾ ಹಿಟ್ಟು ತಗೊಂಡಿದ್ದೀನಿ ರೀ. ಇದು ಹಾಕೋತೀನಿ ನೋಡ್ರಿ. ಒಂದು ಸ್ವಲ್ಪ ಹಚ್ಚಾಕ ಇಟ್ಕೋತೀನಿ ರೀ. ಈಗ ಇದಕ್ಕೆ ಒಂದು ಚಿಟಿಕೆ ಉಪ್ಪು ಹಾಕೋತೀನಿ ರೀ. ಸ್ವಲ್ಪ ನೀರು ಹಾಕೊಂಡು ನಾದ್ಕೋತೀನಿ ರೀ. ಈಗ ನಾರ್ಮಲಾಗಿ ನೀವು ಚಪಾತಿ ಮಾಡಾಗ ಏನು ನಾದ್ಕೋತೀರಲ್ರಿ, ಅದೇ ರೀತಿ ನಾದ್ಕೋಬೇಕ್ರಿ.
ಹಂಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಮೇಡಮ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಬಿಡಿ. ಮೇಡಮ್ ನೀವೇ ನಿಮ್ಮ ಚಾನಲ್ ಹೆಸರು ಹೇಳ್ಬಿಡ್ರಿ, ಇನ್ನಷ್ಟು ಆಗಲಿ ಸಬ್ಸ್ಕ್ರೈಬರ್ಸ್.
Uttara Karnataka Recipe ಅಂತ ನಮ್ದು ಯೂಟ್ಯೂಬ್ ಚಾನಲ್ ಇದೆ ರೀ. ನಾನು ಮಾಡಿ ಒಂಬತ್ತು ವರ್ಷ ಆಯಿತು.
ಓ, ಎಷ್ಟು ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಮೇಡಮ್?
ಒಂಬತ್ತು ಲಕ್ಷ ಸಬ್ಸ್ಕ್ರೈಬರ್ ಇದ್ದಾರೆ.
ಓ
ಏನು ಒಂಬತ್ತು ಲಕ್ಷ ಸಬ್ಸ್ಕ್ರೈಬರ್ಸ್? ನನಗೇನಾದ್ರು ಇದ್ದಿದ್ರೆ ಅಕ್ಷಯ್ ಡಯಾಸ್ ಮೇಲೇನೆ ನಿಂತಿರ್ತಿದ್ದೆ ನಾನು.
ಅಲ್ಲ, ನಮಗೂ ಇದಾರೆ ಒಂದು ಇಪ್ಪತ್ತೆಂಟು ಸಾವಿರ, ಬಟ್ ಮೇಡಮ್ ತನಕ ಟಚ್ ಆಗೋದಕ್ಕೆ ತುಂಬಾ ಟೈಮ್
ಹಾ,
ಇಲ್ಲ, ತುಂಬ ವರ್ಷ ಆಯ್ತು ರೀ ನಾವು ಮಾಡಿ.
ಬೇಕು.
ಹಂಗಾಗಿ
ಒಂಬತ್ತು ವರ್ಷ ಅಂದ್ರೆ ಸುಮ್ನೆನಾ ಮೇಡಮ್? ಎಷ್ಟು ವಿಡಿಯೋ ಪೋಸ್ಟ್ ಮಾಡಿದ್ದೀರಿ?
ಒಂದು ಹದಿನಾಲ್ಕುನೂರಾಗ ಆಗಿರ್ಬೋದು ರೀ. ಹದಿನಾಲ್ಕು ಸಾವಿರದ ನಾನ್ನೂರು ಹೌದು ರೀ.
ಸಾವಿರದ ನಾನೂರು ವಿಡಿಯೋ ಪೋಸ್ಟ್ ಮಾಡಿದ್ದೀರಿ. ಹೈಯೆಸ್ಟ್ ವಿಡಿಯೋ ಒಂದು ವಿಡಿಯೋ ಎಷ್ಟು ಓಡಿದೆ ಮೇಡಮ್?
ಮಿಲಿಯನ್ ಗಟ್ಟಲೆ ತ್ರೀ ಮಿಲಿಯನ್ ಹೋಗಿದೆ, three million four million.
Just three million ನೋಡಿ, ಎಷ್ಟು ತ್ರೀ ಮಿಲಿಯನ್ ಗಟ್ಟಲೆ ಓಡಿದೆ ಮೇಡಮ್ ಅವರೇ.
ಹೇ ಜಸ್ಟ್ ತ್ರೀ ಅಲ್ರಿ ಮೇಡಮ್, ನೀವು ಇನ್ನೋಸೆನ್ಸ್ ಇಂದ್ರ ಮಾಡ್ತೀರಿ ಫುಡ್ಡು, ಅದಕ್ಕೆಲ್ಲ ಮಂದಿ ಇಷ್ಟಪಡ್ತಾರೆ. ನಿಮ್ಮ ನಗು ಐತಲ್ಲ, ನಿಮ್ ನೀವು ಬರಂಗಿಲ್ರಿ ಸ್ಕ್ರೀನ್ ಮ್ಯಾಗ ಬರಂಗಿಲ್ಲ, ಬರ್ತೀರಿಲ್ರಿ?
ಇಲ್ಲ, ಬರ್ತೀನಿ ನಾನು. ಹ್ಞೂ, ಹೌದು ಹೌದು, ಸ್ಕ್ರೀನಲ್ಲೇ ಇರೋದ್ರಿಂದ.
ಆ ಸ್ಮೈಲ್ಗೆ ಎಲ್ಲಾರು ಇಂಪ್ರೆಸ್ ಆಗಿ ಆಗ್ತಾರೆ. ನಮ್ಮ ಮಮ್ಮಿ ಕಡೆನೂ ಮಾಡಿಸ್ತೀನಿ ಇವತ್ತ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ.
ಇನ್ನೊಂದು ವಿಷಯ ಏನಂದ್ರೆ ಅಕ್ಷಯ್ ಇವರು ಆ ಚಾನೆಲ್ ಮಾಡಿ ಒಂಬತ್ತು ವರ್ಷ ಆಯ್ತು, ಒಂಬತ್ತು ಲಕ್ಷ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ದುಡ್ಡು ದುಡ್ದಿದ್ದಾರೆ. ಒಂದ್ಸರಿ ಪಾಪ ಕಾಪಿ ರೈಟ್ ಆಗಿ ಚಾನೆಲ್ ಪ್ರಾಬ್ಲಮ್ ಕೂಡ ಆಗಿತ್ತಂತೆ, ಹೌದಲ್ಲ?
ಹೌದು ಹೌದು.
ಓಕೆ,
ಏನದು ಕತೆ ಹೇಳಿ ನೋಡೋಣ.
ನಮ್ದು ಚ ನಾನು ಅಡುಗೆ ಚಾನಲ್ ಮಾಡ್ಬೇಕಂತ ಇರ್ಲಿಲ್ಲ ರೀ. ನಮ್ಮ ಮನೆಯವ್ರು ಮೀಡಿಯಾದಾಗಿರೋದ್ರಿಂದ ಅವರೇ ಒಂದು ಓನಾಗಿ ಚಾನಲ್ ಮಾಡ್ಕೊಂಡಿದ್ದಾರೆ. ಅದು ಕಾಪಿ ರೈಟ್ ಬಂದು ಲಾಕ್ ಆಯಿತು. ಲಾಕ್ ಆಗಿರೋದ್ರಿಂದ ನಾವು ಏನು ಮಾಡೋದಪ್ಪ, ಇಷ್ಟೆಲ್ಲ ಬಂಡವಾಳ ಹಾಕಿ ಕ್ಯಾಮ್ರಾ ಎಲ್ಲ ತೊಗೊಂಡಿದ್ದೀವಿ, ಏನು ಮಾಡೋದು ಅಂತಂದಾಗ ಅವರು, ನೀನು ಚೆನ್ನಾಗಿ ಅಡುಗೆ ಮಾಡ್ತೀಯಾ, ಅಡುಗೆನೇ ಮಾಡು, ನಾವು ಅದೇ ಮಾಡು. ಇಲ್ಲ ನನಗೆ ಭಯ ಆಗುತ್ತೆ, ನನಗೆ ಗೊತ್ತಿಲ್ಲ, ನಾನು ಓದಿಲ್ಲ, ನನಗೆ ಗೊತ್ತಿಲ್ಲ, ಬೇಡ ಅಂದ್ರೆ ಅವರಿಲ್ಲ ನಾನೇ ಮಾಡ್ಕೊಂಡು ಹೋಗ್ತೀನಿ. ಫಸ್ಟ್ ಒಂದೆರಡು ಚಾನಲ್ ಅವರೇ ವೈಸರ್ ಕೊಟ್ಟು ಅವರೇ ಎಲ್ಲ ಮಾಡಿದ್ರು. ನಾನು ಅಡುಗೆ ಮಾಡಿದ್ದು ಅವ್ರ ಎಡಿಟಿಂಗು ಶೂಟಿಂಗು ಎಲ್ಲ ಅವರೇ ಮಾಡ್ತಾ ಇದ್ರು, ಅವರೇ ಅಪ್ಲೋಡ್ ಮಾಡಿ
ಇವತ್ತು ಶೂಟ್ ಆಗ್ತಾ ಇದೆಯಾ ಇಲ್ಲಿ?
ವೆರಿ ಸಪೋರ್ಟಿವ್ ಹಸ್ಬೆಂಡ್, ಅವ್ರಿಗೊಂದು ಜೋರ್ ಚಪ್ಪಾಳೆ ಬರ್ಲಿ ನೋಡಿ.
ಮಾಡ್ತಾ ಇದ್ದಾರೆ.
Behind every successful man there is a women ಅಂತ ನಾವು ಇನಿಷಿಯಲಿ ಹೇಳಿದ್ವಿ. ಸೊ ನಮ್ಮ ಮೇಡಮ್ ಅವ್ರ ಸಕ್ಸಸ್ ಹಿಂದೆ ಅವರ ಪತಿ ಇದ್ದಾರೆ.
ಏ ಅವರೇ ಪ್ರವೀಣ್ ಗೌಡ್ರು ಅಂತ ಹೇಳಿ ಹಾಂ ಬಂದಿದ್ದಾರೆ ಇದ್ದಾರೆ.
ಏನ್ ತಮ್ಮ ಪತಿ ಹೆಸರು? ಪ್ರವೀಣ್ ಗೌಡ್ರು. thank you sir, ಹಿಂಗೆ ಸಪೋರ್ಟ್ ಮಾಡ್ತೀರಿ. ಒಂಬತ್ತು ಲಕ್ಷ ಒಂದ್ ಮಿಲಿಯನ್ ಆಗುತ್ತಲ್ಲ, ಅವಾಗ ನಮ್ಗೆಲ್ಲ ಒಂದು ಹೋಳಿಗೆ ಊಟ ಹಾಕ್ಸ್ರಿ.
ಅಯ್ಯೋ ಏನಂತೀರಿ, ಮಾಡಾಕೊಂಡ್ರೆ ಏನು ದೊಡ್ಡ ಆಗದ್ರಿ.
ಹಾ,
ಹಂಗೆ ಎಲ್ಲ ಭೂಮಿಕಾ ಕ್ಲಬ್ ಲೇಡೀಸಿಗೆ ಹೇಳ್ತಾ ಇರೋದು, ನಾಳೆಯಿಂದ ನಿಮ್ಮ ಯಜಮಾನ್ರಿಗೂ ಈ ತರ ಕ್ಯಾಮ್ರಾ ಇಟ್ಟು ನಿಲ್ಲಿಸ್ಕೊಳ್ಳಿ, ನಿಮ್ಗೂ ಸಬ್ಸ್ಕ್ರೈಬರ್ಸ್ ಆಗುತ್ತಾರೆ.
ಈಗ
ಹಂಗ್ ಪ್ರತಿ ತಿಂಗಳು ಹತ್ತರಿಂದ ಹನ್ನೆರಡು ಗ್ರಾಮ್ ಚಿನ್ನ ನೀವು ತಗೋಬಹುದು ನಿಮ್ಮ ಗಳಿಕೆಯಿಂದ ಅಲ್ವಾ?
ಸಾಧ್ಯ ಅಂದ್ರೆ ನಮಗೆ ಒಂದೊಂದು ಗ್ರಾಮ್ ಗಿಫ್ಟ್ ಕೊಡಿಸಿ.
ಇದು ಹಿಟ್ಟು ರೆಡಿ ಆಗೈತ್ರಿ.
ಓಕೆ, ಸೊ ಹಿಟ್ಟು ನಾದ್ತಿದ್ರಲ್ಲ, ಅದು ರೆಡಿ ಆಗಿದೆ.
ಈಗ ಇದು ಹುರ್ಕೋತೀನಿ ನಾನು.
ನವಣೆ.
ನವಣೆ ತಗೊಂಡಿದ್ದೀನಿ ರೀ ನಾನು.
ಸೊ ಕಡಾಯಿ ಇಟ್ಮೇಲೆ ನವಣೆ ಹಾಕೋಬೇಕು. ಓಕೆ, ನವಣೆನ ಯಾವ ರೀತಿ ಹುರಿಬೇಕು, ಎಲ್ಲಿ ತನಕ ಹುರಿಬೇಕು ಮೇಡಮ್?
ಸ್ವಲ್ಪ ಬ್ರೌನ್ ಆಗ್ಬೇಕ್ರಿ ಅದು, ಸ್ವಲ್ಪ ಬ್ರೌನ್
ಓಕೆ, ಕಂದು
ಬ್ರೌನ್ ಓಕೆ.
ಆಗುವವರೆಗೆ ಹುರಿಬೇಕು.
ಬಣ್ಣ ಬರಬೇಕು. ಹ್ಮ್, ಸ್ವಲ್ಪ ಸ್ವಲ್ಪ ಹಸಿ ಫ್ಲೇವರ್ ಹೋಗ್ಬೇಕು.
ಹಾಂ, ಪೂರ್ತಿ ಅಲ್ರಿ, ಸ್ವಲ್ಪ ಕೆಂಪ ಬಂದ್ರೆ ಸಾಕು. ಹೋಗ್ಬೇಕು. ಹೌದು.
ಮೇಡಮ್ ಅವ್ರು ಕುಕಿಂಗ್ ಟ್ರೈನಿಂಗು ಕೊಡ್ತೀರಿ ನೀವು ಯಾರಿಗಾರ? ಕುಕಿಂಗ್ ಟ್ರೈನಿಂಗ್ ಕೊಡಲ್ಲ?
ಇಲ್ಲ ರೀ, ಆ ಥರ ಇಲ್ಲ ಇಲ್ಲ ರೀ. ಅದು ನಮ್ ನೋಡ್ಬಿಟ್ಟು ಮಾಡ್ತಾರಲ್ರಿ, ವಿಡಿಯೋ ನೋಡಿ ಮಾಡಿ ಕಮೆಂಟ್ ಮಾಡ್ತಾರೆ, ಚೆನ್ನಾಗಿ ಬಂತು, ಮಾಡ್ತಾ ಇದೀವಿ ನಾವು ನಮ್ಮ ಮನೆಯಲ್ಲಿ, ನಮ್ಗೆ ಅಡುಗೆ ಬರ್ತಿರ್ಲಿಲ್ಲ, ಬಿಗ್ನರ್ಸ್ ಎಲ್ಲ ಕಲ್ತವ್ರೆಲ್ಲ ಕಮೆಂಟ್ ಮಾಡ್ತಾ ಇರ್ತಾರೆ.
ಹಾ, ಓಕೆ, ರೈಟ್, ವೆರಿ ನೈಸ್, ಸರಿ.
ಹುಚ್ಚಲ್ ಚಟ್ನಿ, ಶೇಂಗಾ ಚಟ್ನಿ ಎಲ್ಲ ಮಾಡಿ ಮಾರೋದಿಲ್ಲೇನ್ರಿ ನೀವು?
ಇಲ್ಲ ಇಲ್ಲ ರೀ.
ಇಲ್ಲ.
ನೋಡಿ, ನವಣೆನ ಹುರಿತಾ ಇದ್ದಾರೆ.
ಹ್ಞೂ
ನವಣೆನ ಹುರಿದ ಆದ ಮೇಲೆ ಅದಕ್ಕೆ ನಾವು ಹುರಿಗಡ್ಲೆನ ಆಡ್ ಮಾಡಬೇಕು. ಫುಲ್ ಹಾಕದ ಮೇಡಮ್?
ಹಾಂ ಹಾಕಿ.
ಓಕೆ,
ಇದು ಸ್ವಲ್ಪ ಬಿಸಿ ಆಗ್ಬೇಕ್ರಿ. ಅಂದ್ರೆ ಇದೇನು ರೆಡಿ ಇರುತ್ತೆ, ಸ್ವಲ್ಪ ಬಿಸಿ ಆದ್ರೆ ಸಾಕ್ರಿ.
ಹಾ ಓಕೆ, ಸ್ವಲ್ಪ ಕ್ರಿಸ್ಪಿನೆಸ್ ಬರ್ಬೇಕಲ್ವಾ?
ಬರ್ಬೇಕು. ಹಾಂ, ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊತೀವಲ್ರಿ, ಹಾಗಾಗಿ ಸ್ವಲ್ಪ ಕ್ರಿಸ್ಪಿ ಬಂದ್ರೆ ಸಾಕ್ರಿ.
ಹಾ ಓಕೆ, ಹ್ಮ್
ಈಗ ಇದು ಹುರಿದು ರೆಡಿ ಆಗಿದೆ ರೀ.
ಹಾ ಓಕೆ,
ಈಗ ಇದು ಮಿಕ್ಸಿ ಮಾಡ್ಕೊಂಬರ್ತೀನಿ ರೀ. ಈಗ ನಾನೊಂದು ಬೇರೆ ಪಾತ್ರೆ ಇಟ್ಕೋತೀನಿ ರೀ.
ಹ್ಮ್
ಈಗ ಇದಕ್ಕೆ ಬೆಲ್ಲ ಏನು ತೊಗೊಂಡಿದ್ದೀನಲ್ರಿ, ಬೆಲ್ಲ ಹಾಕೋತೀನಿ ನೋಡ್ರಿ.
ಬಿಳಿ ಬೆಲ್ಲ.
ಈಗ ಇದಕ್ಕೆ ಸ್ವಲ್ಪ ನೀರು ಹಾಕೋತೀನಿ ರೀ. ಇದು ಬೆಲ್ಲ ಕರಗುವಷ್ಟು ನೀರು ಹಾಕೋಬೇಕು ರೀ.
ಓಕೆ, ಬೆಲ್ಲ ಕರಗಬೇಕಲ್ವಾ?
ಬೆಲ್ಲ ಕರಗ್ಬೇಕು ರೀ.
ಓಕೆ, ಬೆಲ್ಲ ಪಾಕ ಆಗ್ಬೇಕಲ್ವಾ?
ಹಾಂ,
ಬೆಲ್ಲದ ಪಾಕ ರೆಡಿ ಆಗ್ತಾ ಇದೆ. ಇನ್ನೊಂದ್ ಕಡೆ ಹಿಟ್ಟು ನಾದಿದ್ದೀವಿ, ಇನ್ನೊಂದ್ ಕಡೆ ನವಣೆ ಹಾಗೂ ಹುರಿಗಡ್ಲೆನ ಹುರಿದಿಟ್ಕೊಂಡಿದೀವಿ, ಅದು ಪೌಡರ್ ರೆಡಿ ಆಗ್ಬೇಕು. ಬೆಲ್ಲ ಕರಗ್ತಾ ಇದೆ.
ಮೇಡಮ್, ನೀವು ಫಸ್ಟ್ ಮಾಡಿದ್ದ ಡಿಶ್ ಯಾವ್ದ್ರಿ? ಯೂಟ್ಯೂಬ್ ಒಳಗೆ ಅಪ್ಲೋಡ್ ಮಾಡಿದಂತ ಫಸ್ಟ್ ಡಿಶ್ ಯಾವ್ದು ನಿಮ್ದು?
ಸೌತೆ ಬೀಜದ ಪಾಯಸ ಅಂತ ಮಾಡಿದ್ರಿ ನಾನು.
ಹಾ ರೀ, ತಾಲಿಪಟ್ಟಿ.
ತಾಲಿಪಟ್ಟಿ ಅಂತ ಮಾಡಿದ್ರಿ. ಉತ್ತರ ಕರ್ನಾಟಕ ಸ್ಪೆಷಲ್ ತಾಲಿಪಟ್ಟಿ ಅಂತ ಮಾಡಿದ್ದೆ.
ಹೌದ್ರಿ, ಹೌದು ಹೌದು ಹೌದು. ಎಷ್ಟು ವ್ಯೂಸ್ ಬಂದಿದ್ರಿ ಅದಕ್ಕೆ? ಫಸ್ಟ್ ವಿಡಿಯೋಗೆ ಎಷ್ಟು ವ್ಯೂಸ್ ಬಂದಿತ್ತು?
ಫಸ್ಟ್ ಒಂದು ಹತ್ತು ಇಪ್ಪತ್ತು ಸಾವಿರ ಅಷ್ಟೇ ಬಂದಿದ್ರಿ ಸ್ಟಾರ್ಟಿಂಗ್. ಹತ್ತು ಇಪ್ಪತ್ತು ಸಾವಿರ ಅಷ್ಟೇ ಬಂದಿರೋದ್ರಿ ನಮ್ಗೆ ಸ್ಟಾರ್ಟಿಂಗ್.
ಹಾ, ಟೆನ್ ಕೆ ಆಗೋದಕ್ಕೆ ಎಷ್ಟು ಟೈಮ್ ತಗೋತ್ ನಿಮಗೆ? ಟೆನ್ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಕ್ಕೆ ಒನ್ ಮಂತ್?
ಒಂದು ಮಂತಲ್ಲಿ ಆಗ್ಬಿಡ್ತ್ರಿ. ಯಾಕಂದ್ರೆ ನಮ್ದೊಂದು ಚಾನಲ್ ಇತ್ತಲ್ರಿ ಮುಂಚೆ ಆಲ್ರೆಡಿ ಇತ್ತಲ್ಲ, ಹಿಂಗಾಗಿ ಬೇಗ ಆಯ್ತು ರೀ ಅದು.
ಹಾ ಹಾ ಹಂಡ್ರೆಡ್ ಕೆ ಆಗೋದಕ್ಕೆ ರೀ?
ಸ್ವಲ್ಪ ಟೈಮ್ ತಗೊಳ್ತ ಅನ್ಸುತ್ತೆ ರೀ, ನಾನು ಅಷ್ಟು ಅಬ್ಸರ್ವ್ ಮಾಡಿಲ್ಲ.
ಓಕೆ ಓಕೆ, ನೈಸ್. ಆದಷ್ಟು ಲಘು ಒನ್ ಮಿಲಿಯನ್ ಆಗ್ಲಿ ನಿಮ್ದು.
ಯಾವ್ಯಾವ ಪ್ಲೇ ಬಟನ್ ಬಂದಿದೆ ಇದುವರೆಗೂ?
ಸಿಲ್ವರ್ ಬಂದಿರುತ್ತೆ,
ಸಿಲ್ವರ್ ಬಟನ್ ಒಂದೇ ಬಂದಿದೆ.
ಸಿಲ್ವರ್.
ಹಾಂ, ಸಿಲ್ವರ್.
ಒನ್ ಮಿಲಿಯನ್ ಗೋಲ್ಡನ್ ಅಲ್ಲ
ಹೌದು ರೀ.
ಓಕೆ, ಬೆಲ್ಲ ಕರಗಿದೆ ಮೇಡಮ್ ಅವರೇ.
ಹಾಂ, ಸಾಕು ರೀ. ಇದಕ್ಕೆ ಹಾಕೊಂಡ್ಬಿಡ್ತೀನಿ ರೀ.
ಕರಗಿರೋ ಬೆಲ್ಲಕ್ಕೆ ನಾವಿವಾಗ ಹುರಿಗಡ್ಲೆ ಹಾಗೂ ನವಣೆ ಪೌಡರ್ನ ಆಡ್ ಮಾಡ್ತಾ ಇದೀವಿ.
ಇದರಲ್ಲೇ ಇದರಲ್ಲೇ ಹಾಕ್ಕೊಂತೀನಿ ರೀ.
ಓಕೆ, ಸೊ ಇದನ್ನೇ ತೆಗೆದಕ್ಕೆ ಹಾಕ್ತಿದ್ದೀರಿ, ಗಂಟು ಬೀಳಬಾರ್ದು.
ಇದಕ್ಕೆ ಹಾಕ್ಕೊಂತೀನಿ. ಅದಕ್ಕೆ ಎಷ್ಟು ಬೇಕಾಗತ್ತೆ ನೋಡ್ಕೊಂಡು ಹಾಕೋಬೇಕು. ಹೌದು ರೀ.
ಓಕೆ, ಗಂಟು ಬೀಳದೆ ಇರೋ ತರ ಬೆಲ್ಲದ ಪಾಕನ ಮಿಕ್ಸ್ ಮಾಡ್ಬೇಕು.
ಇದಕ್ಕೆ ಇದಕ್ಕೆ ಎಷ್ಟು ಹಿಡಿಯುತ್ತೆ ಮಿಕ್ಸ್ ಮಿಕ್ಸ್ ಮಾಡ್ಕೋಬೇಕು.
ಕಲಿತಾ ಇದ್ದೀರಾ ಅಡ್ಗೆನಾ ಮಹಿಳಾ ಮಣಿಯರು? ಹೂರ್ಣ ನೀವು ಹೋಳಿಗೆ ಮಾಡ್ಬೇಕಾದ್ರೆ ಬೇಳೆನ ಮತ್ತೆ ಬೆಲ್ಲನ ಮಿಕ್ಸ್ ಮಾಡ್ಕೊಂತೀರಲ್ಲ ಹಾಗೆ.
ಹೌದು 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 ರೀ.
ಮೇಡಮ್? ಈಗ ಯಾವ್ದಾರ ಡಿಶ್ ಮಾಡ್ತಿರ್ತೀರಿ ಯೂಟ್ಯೂಬ್ ಒಳಗೆ, ರೆಕಾರ್ಡಿಂಗ್ ಮಾಡ್ತಿರ್ತಾರೆ ಸರ್, ಯಾವಾಗಾರ ಡಿಶ್ ಮಾಡೋ ಮಿಡಲ್ನಾಗ ಯಾವಾಗಾರ ಹಾಳಾಗೈತಿ ಡಿಶ್?
ಹೌದು. ಹ್ಞೂ, ಆಗಿದೆ ರೀ, ಸುಮಾರಾಗಿದೆ ರೀ.
ಬಾ ತುಂಬಾ
ಭಾಳ ಆಗಿರುತ್ತೆ.
ಹ್ಞೂ, ಸುಮಾರಾಗಿರುತ್ತೆ ರೀ.
ಸೊ ಅದನ್ನ ಮತ್ತೆ ನೀವು ರೆಕಾರ್ಡ್ ಮಾಡಿ ಅವತ್ತ ಮುಗಿಸಿ ನೀವು ಅಪ್ಲೋಡ್ ಮಾಡ್ತೀರಿ ಇಲ್ಲ ಎಷ್ಟು ದಿನ ತಗೋತೀರಿ ಅಪ್ಲೋಡ್ ಮಾಡಕ್ಕೆ?
ಅಪ್ಲೋಡ್ ಒನ್ ಟೂ ಡೇಸ್ ಬೇಕಾಗುತ್ತೆ.
Two days. Okay okay,
ನಾವು ವೀಕ್ಲಿ ಮೂರು ಮಾತ್ರ ಅಡುಗೆ ಮಾ ಅಪ್ಲೋಡ್ ಮಾಡಿ.
ಮೂರು ಮಾತ್ರ. ಆ ನಾವು ಒಂದು ವಿಡಿಯೋ ಹಾಕೋದಕ್ಕೆ ಒದ್ದಾಡ್ತಾ ಇದೀವಿ ಮೇಡಮ್, ಮೂರು ಮಾತ್ರ ಹಾಕ್ತಾ ಇದಾರೆ.
ಇಲ್ಲ
Very nice. ಬರೀ ವೆಜ್ ಮೇಡಮ್, ಎಗ್ ಏನು ಇದು ಮಾಡಂಗಿಲ್ಲ.
ಹಾಂ, ಇಲ್ಲ ಇಲ್ಲ ಇಲ್ಲ, ಪ್ಯೂರ್ ವೆಜ್.
ಶರಣ್ರಿ,
ಎಷ್ಟ್ ಜನ ಉತ್ತರ ಕರ್ನಾಟಕ ಭಾಗದವ್ರಿದ್ದೀರಿ?
ನಾವ ಅದಿವಲ್ರಿ.
ಓಕೆ,
ಉತ್ತರ ಕರ್ನಾಟಕದವ್ರು ಯಾರು ಅದಿರಿ ಇಲ್ಲಿ? ಗದಗ್, ಹುಬ್ಬಳ್ಳಿ, ಹಾವೇರಿ, ಬೆಳಗಾವಿ, ಬಾಗಲಕೋಟೆ, ಬಿಜಾಪುರ, ಕಲಬುರಗಿ, ಬೀದರ್, ಮತ್ತೆ ಕೊಪ್ಪಳ.
ಧಾರವಾಡ, ಬಾಗಲಕೋಟೆ, ರಾಯಚೂರು.
ಒಂದು ಕೇವು ಬರ್ಲಿ, ಕೇವು. ಹಾ, ರಾಯಚೂರು, ಬಳ್ಳಾರಿ. ಬಿಸಿಲು ಭಾಳ ಐತಲ್ಲ, ಅದಕ್ಕೆ ಈಗ ಬ್ಯಾಡ ಆ ಕಡೆ ಹೋಗೋದೊಂದು ಸುಮ್ಮನಾದ್ವಿ.
ಈಗ ಇದು ಹೂರಣ ರೆಡಿ ಆಯ್ತು ರೀ.
ಹೂರ್ಣ ರೆಡಿ ಆಗ್ತಾ ಇದೆ.
ರೆಡಿ ಆಯ್ತು.
ಓಕೆ, ಈ ಸಿಂಪಲ್ ಐತ್ರಿ ಡಿಶ್ ಇದು.
ಹಾಂ, ಬೇಗ ಮಾಡ್ಕೊಂಬಿಡ್ಬೋದು ರೀ.
ವೆರಿ ನೈಸ್.
ಇಪ್ಪತ್ತಾರನೇ ಭೂಮಿಕಾದಲ್ಲಿ ಅಕ್ಷಯ್ ಅವರೇ ಕುಕ್.
ಏ ನಾನು ಚೆನ್ನಾಗಿ ಕುಕ್ ಮಾಡ್ತೀನಿ ಆಕ್ಚುಲಿ. ಅಂದ್ರೆ ಈ ತರ ಡಿಶ್ ಎಲ್ಲ ಕಾಂಪ್ಲಿಕೇಟೆಡ್ ಬರಲ್ಲ.
ಹೌದು,
ಸಿಂಪಲ್ ಆಗಿ ಉಪ್ಪಿಟ್ಟು ಮಾಡ್ಬೇಕಾ, ಅವಲಕ್ಕಿ ಮಾಡ್ಬೇಕಾ, ಅವೆಲ್ಲ ತುಂಬಾ ಈಸಿಯಾಗಿ ಮಾಡ್ತೀನಿ.
ಇದು ಹೂರಣ ರೆಡಿ ಆಯ್ತು ರೀ. ಈಗ
ಹೂರ್ಣ ರೆಡಿ ಆಗಿದೆ ನೋಡಿ. ಕನ್ಸಿಸ್ಟೆನ್ಸಿ ನಿಮ್ಗೆ ತುಂಬಾ ತೆಳುವಾಗಿರ್ಬಾರ್ದು, ಒಂದ್ ಕಡುಬು ಕಟ್ಬೇಕಾದ್ರೆ ಇರೋ ತರ ಕನ್ಸಿಸ್ಟೆನ್ಸಿ ಇರ್ಬೇಕು. ಹ್ಮ್ ಓಕೆ ಮೇಡಮ್ ಅವರೇ, ನಿಮ್ಮ ಮನೆಯವ್ರ ಹೆಸರು ಏನ್ ಗೌಡರ್ ರೀ?
ಪ್ರವೀಣ್ ಗೌಡರ್.
ಪ್ರವೀಣ್ ಗೌಡರ್ ಸರ್, ಕರೆಕ್ಟ್ ಐತಲ್ಲ ಹೂರ್ಣ? ಓಕೆ ನಡೀರಿ ಮೇಡಮ್ ಅವರೇ, ನೆಕ್ಸ್ಟ್.
ಸರ್ ತಿಂದು ತಿಂದು ಗುಂಡಗಾಗ್ಯಾರ ನೋಡ್ರಿ, ಹೌದಿಲ್ಲ?
ಈಗ ಇದು ಹಿಟ್ಟ ಒಂದು ಹತ್ತು ನಿಮಿಷ ನೆನಿಬೇಕ್ರಿ. ಇದು ನೆಂದಿದೆ, ನಾನೀಗ ಹುಳಿ ಮಾಡ್ಕೋತೀನಿ ರೀ.
ಹಾ ಹ್ಮ್ ಓಕೆ ಮೇಡಮ್ ಅವರೇ, ಎಣ್ಣೆ ಕಾಯಕ್ಕೆ ಇಡೋಣವಾ?
ಹಾಂ,
ಎಣ್ಣೆ ಹಾ ಓಕೆ.
ಬಿಸಿ ಐತೆ ಇದು.
ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ತ್ರಿವೇಣಿ ಪಾಟೀಲ್ ಅವರು ಮಾಡ್ತಿರುವಂತಹ ಎಣ್ಣೆ ಹೋಳಿಗೆಗೆ ನಾವು ಬಳಸ್ತಿರುವಂತಹ ಎಣ್ಣೆ ಫ್ರೀಡಮ್ ರಿಫೈನ್ಡ್ ಸನ್ಫ್ಲವರ್ ಆಯಿಲ್. ನಮ್ಮ ಕಾರ್ಯಕ್ರಮದ ಪ್ರೆಸೆಂಟಿಂಗ್ ಸ್ಪಾನ್ಸರ್ ಇವರೇ ಆಗಿರ್ತಾರೆ. ಒಂದು ಕಪ್ ಎಣ್ಣೆನ ಹಾಕ್ತಾ ಇದ್ದೀನಿ ಕಡಾಯಿಗೆ. Freedom healthy cooking oil. Okay, ಸಾಕ ಮೇಡಮ್ ಅವರೇ?
ಇನ್ನೊಂದು ಸ್ವಲ್ಪ ಹಾಕಿ ಮುಳುಗ್ಬೇಕ್ರಿ.
ಹೋಳಿಗೆ ಮುಳುಗುವಷ್ಟು ಎಣ್ಣೆ.
ಹ್ಞೂ,
ಓಕೆ,
ಫ್ರೀಡಮ್ ಹೆಲ್ದಿ ಕುಕಿಂಗ್ ಆಯಿಲಲ್ಲಿ vitamin A, which is good for eye eyesight, vitamin D for strong bones and vitamin E ಕೂಡ ಇದೆ. ಮೇಡಮ್, ನಿಮ್ಗೆ ಯಾವ ಹೀರೋ ಸೇರ್ತಾರ್ರಿ ಸರ್ ಬಿಟ್ಟು? ನಮ್ಮ ಮನೆ ದೇವ್ರು ಅಂತ ಹೇಳಂಗಿಲ್ಲ ಈಗ. ಯಾವ ಹೀರೋ ನಿಮ್ಗೆ ಭಾಳ ಸೇರ್ತಾರ?
ಪುನೀತ್ ಸರ್ ಹತ್ರ ತುಂಬ ಇಷ್ಟ.
ಪುನೀತ್ ಸರ್ ರೀ. ಪುನೀತ್ ಸರ್ ಅವ್ರ ಬರ್ಡೇ ಇದೆ
ಹ್ಞೂ,
ನಾಳೆ, ನಾಡಿದ್ದು
ನಾಳೆ, ನಾಡಿದ್ದಲ್ಲ,
ನಾಡಿದ್ದು ಹದಿನೇಳು ಹದಿನೇಳು
ನಾಡಿದ್ದು ನಾಡಿದ್ದು ಹದಿನೇಳು
ಫಿಫ್ಟೀನ್ತ್ ಅಲ್ಲ ಇವತ್ತು,
ಹದಿ
ಹದಿನೇಳು.
ಸೆವೆಂಟೀನ್ ಸೆವೆಂಟೀನ್ ಕರೆಕ್ಟ್.
ಹದಿನೇಳಕ್ಕಿದೆ. ನಾನು ಈ ಸೈಜ್ ಉಳ್ಳಿ ತೊಗೊಂಡಿದ್ದೀನಿ ರೀ.
ಓಕೆ ನೋಡಿ, ನಾವು ಹೋಳಿಗೆಗೆ ತಗೊಳ್ಳೋಷ್ಟು ದೊಡ್ಡ ಬೇಡ, ಸಣ್ಣ ಒಂದು ಹಪ್ಪಳದ್ದು ಸೈಜು.
ಸ್ವಲ್ಪ ಹಾಂ ಸೈಜ್ ಸಾಕು.
ಹ್ಮ್
ಸ್ವಲ್ಪ ಅದಕ್ಕೆ ಹಿಟ್ಟು ಹಚ್ಕೊಂಡು ಲಟ್ಟಿಸ್ಕೋತೀನಿ.
ಹೌದು.
So Appu sir birthday ಪ್ರಯುಕ್ತವಾಗಿ ಹೆಸರು ಬಂದಿರೋ ಕಾರಣ ಒಂದ್ಸಲ ಮೀಟ್ ಮಾಡಕ್ ಚಾನ್ಸ್ ಸಿಕ್ಕಿತ್ತು. ಅವ್ರ ಮನೇಲೇ ಹೋಗಿ ಇಂಟರ್ವ್ಯೂ ಮಾಡಿದ್ವಿ. Beautiful memory.
ಈ ಹಿಟ್ಟು ಎಷ್ಟು ತೊಗೊಂಡಿರ್ತೀವಲ್ರಿ ಅಷ್ಟೇ ಪ್ರಮಾಣದಲ್ಲಿ ಹೂರಣ ತಗೋಬೇಕಾಗ್ತೈತಿ. ಈಗ ಇದ್ರೊಳಗೆ ಹಿಟ್ಟು ತುಂಬ್ಕೊಂತೀನಿ ರೀ.
ಹ್ಮ್ ಇದು ಹಬ್ಬಕ್ಕೆ ಏನಾರ ಮಾಡ್ತಾರೆ ಇಲ್ಲ ಯಾವಾಗ ಬೇಕಾದ್ರೆ ಮಾಡ್ಬೋದು ಇದು?
ಹಬ್ಬ ನಾರ್ಮಲಾಗಿ ನಾಗರಮಶಿ ಹಬ್ಬಕ್ಕೆ ಮಾಡ್ತಾರೆ.
ನಗರ ನಗರ ಪಂಚಮಿ ರೀ.
ನಾಗರ ಪಂಚಮಿ ಹಬ್ಬ, ಹೌದು ರೀ.
ಹಾ ರೀ.
ನಾಗರ ಪಂಚಮಿ ಹಬ್ಬಕ್ಕೆ ಉತ್ತರ ಕರ್ನಾಟಕ ಸೈಡ್ ಹೋದ್ರೆ ಎಲ್ಲ ಥರದ್ದು ಅಡುಗೆ ಮಾಡ್ತಾರೆ.
ನಮ್ ಕಡೆ ನಮ್ಮ ಮನ್ಯಾಗ ತಂಬಿಟ್ಟು ಮಾಡ್ತಾರಲ್ರಿ, ಇದು ಮಾಡ್ತಾರೆ.
ತಂಬಿಟ್ಟು ಮಾಡ್ತಾರೆ, ಇದನ್ನು ಮಾಡ್ತಾರೆ.
Okay okay okay.
ಇದಕ್ಕೆ ಸ್ವಲ್ಪ ಹಿಟ್ಟು ಹಚ್ಚಿ ಲಟ್ಟಿಸ್ಕೊತೀನಿ ರೀ.
ಹ್ಮ್ ಇದು ಹೆಂಗ್ ತಿನ್ಬೇಕು? ಬಿಸಿ ಬಿಸಿ ತಿನ್ಬೇಕಾ, ತಣ್ಣಗಾದ್ಮೇಲೆ ತಿನ್ಬೇಕಾ?
ಹೆಂಗು ತಿಂದ್ರೂ ನಡೀತಾರೆ. ಇದು ಒಂದು ಮಂತ್ವರೆಗೆ ಇಟ್ಕೊಂಡು ತಿನ್ಬೋದು ರೀ.
ಹ್ಮ್
ತುಪ್ಪ ಹಾಕೊಂಡು ತಿನ್ಬೇಕಾ?
ಹಂಗೇನು ತಿನ್ಬೋದು, ತುಪ್ಪ ಹಾಕೊಂಡು ತಿನ್ಬೋದು ರೀ. ಇದು ಸ್ವಲ್ಪ ಓಲ್ ಸೇಪೆ ಲಟ್ಟಿಸ್ಕೋಬೇಕ್ರಿ.
ಓಕೆ
ಈ ರೀತಿ ಚಿಕ್ಕ ಚಿಕ್ಕದಾಗಿ ಇರ್ಬೇಕ್ರಿ.
ಓಕೆ.
ಹಾಂ, ಡೀಪ್ ಫ್ರೈ ಮಾಡ್ಬೇಕು, ಡೀಪ್ ಫ್ರೈ ಮಾಡ್ಬೇಕ್ರಿ.
ಡೀಪ್ ಫ್ರೈ.
ಹಾಂ, ಇಲ್ಲ, ಇದು ಎಣ್ಣೆ ಹೋಳಿಗೆ, ಎಣ್ಣೆ ಹೋಳಿಗೆ ಅಂತ ಹೇಳಿದೀವಿ ನಾವು.
ಅದಕ್ಕೆ ನಾವು ಹೋಳಿಗೆ ಹಿಂದೆ ಎಣ್ಣೆ ಅಂತ ಸೇರಿಸಿದೀವಿ.
ಎಣ್ಣೆ ಹೋಳಿಗೆ.
ಎಣ್ಣೆ ಹೋಳಿಗೆ. ಮೇಡಮ್ ಅವರೇ, ಪಾಸ್ತಾ ಪಿಜ್ಜಾ ಎಲ್ಲ ಮಾಡಲ್ವಾ?
ಇಲ್ಲ ರೀ,
ಪಾಸ್ತಾ ಪಿಜ್ಜಾ ಯಾರ್ಯಾರು ಮಾಡ್ತೀರಾ ಇಲ್ಲಿ? ಯಾರ್ಯಾರು ಕುಕ್ ಮಾಡಕ್ ಬರುತ್ತೆ?
ನವಣೆ ಪಿಜ್ಜಾ.
ಪರವಾಗಿಲ್ಲ. ನಮ್ ಕ್ಯಾಫೆ ಏನಾದರೂ ಮಾಡ್ತಾ ಇದ್ರೆ ಆಲ್ರೌಂಡರ್ ಕೆಫೆ ಅಂತ ಎಲ್ಲರೂ ಅಪ್ಲಿಕೇಶನ್ ಕಳಿಸ್ಬೇಕು. ನಮ್ ರೆಸಿಪಿ ಚೆನ್ನಾಗಿ ಅನ್ಸಿದ್ರೆ ಪಕ್ಕ ನಿಮ್ಗೆ ಔಟ್ ಆರ್ಡರ್ಸ್ ಚೆನ್ನಾಗಿ ಕೊಡ್ತೀವಿ ನಾವು. ಮೇಡಮ್, ಯಾಕೆ ಟ್ರೈ ಮಾಡಂಗಿಲ್ರಿ? ಪಾಸ್ತಾ ಪಿಜ್ಜಾ ಎಲ್ಲ ಸೇರಂಗಿಲ್ರಿ ನಿಮ್ಗೆ?
ಇಲ್ಲ, ನಮ್ಮ ಮನೇಲಿ ಅದು ಯಾರು ಇಷ್ಟಪಡಲ್ಲ ರೀ, ಇಷ್ಟಪಡಲ್ಲ ರೀ.
ಇಷ್ಟಪಡಲ್ರಿ? Okay okay.
ಮಕ್ಕಳು?
ಮಗಳು ಇಂಜಿನಿಯರಿಂಗ್ ಮಾಡ್ತಾ ಇದ್ದಾಳ್ರಿ, ಮಗ ಟೆಂತ್ ಮುಗೀತ್ರಿ ಈ ವರ್ಷ.
ನೀವೇ ಇವಾಗ ಇಂಜಿನಿಯರಿಂಗ್ ಮಾಡಿ ಮುಗಿಸಿರೋ ಥರ ಇದ್ದೀರಾ, ನಿಮಗೆ ಇಂಜಿನಿಯರಿಂಗ್ ಓದೋ ಮಗಳಿದ್ದಾಳಾ? ಮಗಳಿಗೆ ಅಡುಗೆ ಇಷ್ಟನಾ?
ಹಾಂ, ಊಟ ಮಾಡ್ತಾಳ್ರಿ ಸ್ವಲ್ಪ ಸ್ವಲ್ಪ, ಏನು ಪೂರ ಮಾಡಲ್ಲ, ಸ್ವಲ್ಪ ಸ್ವಲ್ಪ ಮಾಡ.
ಕಲ್ಸಿದ್ದೀರಾ? ಸ್ವಲ್ಪ.
ನಿಮ್ಮ ಫೇವ್ರೆಟ್ ಡಿಶ್ ಯಾವ್ದ್ರಿ? ಅಂದ್ರೆ ಹೈಯೆಸ್ಟ್ ವ್ಯೂಸ್ ತ್ರೀ ಮಿಲಿಯನ್ ಎಷ್ಟು ಬಂದಿದ್ರಿ ಹೈಯೆಸ್ಟ್ ವ್ಯೂಸ್ ನಿಮಗೆ?
ತ್ರೀ ಫೋರ್ ಮಿಲಿಯನ್ ಬಂದಿರ.
ಯಾವ ಯಾವ ಡಿಶ್ ಮಾಡಿದ್ರಿ ಇದು?
ಅದು ಬಸವೇಶ್ವರ ಖಾನಾವಳಿಗೆ ಹೋಗಿ ಮಾಡಿದ್ರಿ ರೊಟ್ಟಿ ರೊಟ್ಟಿ.
ಖಾನಾವಳಿಗೆ ಇಲ್ಲಿ ಬೆಂಗಳೂರಿನಾಗ ಜಯನಗರ್ ರೀ?
ಹೌದು ರೀ, ಇಲ್ಲಿ ಮೆಜೆಸ್ಟಿಕ್ ಹತ್ರ ಅಲ್ಲಿ ಒಂದು ಎರಡು ಮಾಡೀನಿ ರೀ, ಎರಡು ಮಾಡೀನಿ ರೀ.
ಓ ಗೊತ್ತ, ಅಲ್ಲೊಂದು ಐತಲ್ಲ, ಎಲ್ಲೂ ಮಾಡಿರಿ? ಓಕೆ,
ಇದು ಜಯನಗರದ ಒಂದು ಮಿಲಿಯನ್ ಬಂದಿದೆ ರೀ. ಇಲ್ಲಿ ಬಸವೇಶ್ವರ ಮೆಜೆಸ್ಟಿಕಲ್ಲಿ ಬಂದಿದ್ದು ನಾಲ್ಕು ಮಿಲಿಯನ್.
ಹಾ
ಅಕ್ಷಯ್ ಅವ್ರ ಹತ್ರ ಮಾತಾಡ್ತಿದ್ದೀರಾ, ಜನರ ಹತ್ರ ಮಾತಾಡ್ ಜೋರಾಗಿ ಮಾತಾಡ್ಬೇಕು ಸ್ವಲ್ಪ.
ರೈಟ್.
ಬಸವೇಶ್ವರ ಖಾನಾವಳಿದ್ ಮಾಡಿದ್ನಾರ್ರಿ, ನಾಲ್ಕು ಮಿಲಿಯನ್ ವ್ಯೂಸ್ ಬಂದಿದೆ ರೀ.
ಹಾ ಹಾ ಹಾ
ಸ್ನೇಹ, ಒಂದು ಮಿಸ್ಕಾನ್ಸೆಪ್ಷನ್ ಇದೆ ನಮ್ಮ ಉತ್ತರ ಕರ್ನಾಟಕ ಜನದ ಬಗ್ಗೆ. ಬೈಗಳ ಮಾತುಗಳು ಸ್ವಲ್ಪ ರಫ್ ಅಂದ್ರೂ ಆಕ್ಚುಲಿ ನಾವು ತುಂಬಾ ಸ್ವೀಟ್ ಪೀಪಲ್. ಎಲ್ಲಾರ್ಗು ರೀ ರೀ ಅಂತ ಹಚ್ಚಿ ಮಾತಾಡ್ತೀವಿ. ಇಲ್ಲಿ ಜಾಸ್ತಿ ಮಾತಾಡೋದು ಹೌದಿಲ್ರಿ?
ಇಷ್ಟ ಇಷ್ಟ ಆಗ
ಎಲ್ಲಾರ್ಗು ರೀ ರೀ ಮಾತಾಡ್ತೀವಿ. ಅದಕ್ಕೆ ಮೇಡಮ್ ಅವರು ಅದೇ ತರ ತುಂಬಾ ಲವ್ಲಿ ಲವ್ಲಿ ಆಗಿದಾರೆ. ಸ್ವಲ್ಪ ಜೋರ್ ಮಾತಾಡ್ರಿ ಹೆಂಗ ಮೇಡಮ್. ನಿಮ್ ಒಂಬತ್ತು ಲಕ್ಷದ ಸಬ್ಸ್ಕ್ರೈಬರ್ಸ್ ಮಟ್ಟ ರೀಚ್ ಆಗ್ಬೇಕಲ್ರಿ. ಧ್ವನಿ ಬರ್ಲಿ, ಧ್ವನಿ ಬರ್ಲಿ.
ಎಣ್ಣೆ ಕಾಯ್ತೇನ್ರಿ ಮೇಡಮ್ ಅವರೇ?
ಕಾಯ್ತೇನೆ ಸರ್. ಹಾಕ್ಲಿ ರೀ,
ಸಾವಿರದ ಆರ್ನೂರು ಕಿಡನ್ವ? ಹ್ಞೂ
ಹಾಕ್ಲಿ ರೀ,
ಹ್ಞೂ ಹಾಕೊಳ್ಳಿ ಸಾಕ, ಇನ್ನು ಸ್ವಲ್ಪ ಜೋರಿಡದ.
ಸಾಕು ರೀ.
ಓಕೆ, ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಬಳಸಿರೋ ಫ್ರೀಡಮ್ ಹೆಲ್ದಿ ಕುಕಿಂಗ್ ಆಯಿಲ್ಗೆ ಮೇಡಮ್ ಅವರು ಎಣ್ಣೆ ಹೋಳಿಗೆ ಕರೆಯೋದಕ್ಕೆ ಈಗ ಪ್ರಾರಂಭ ಮಾಡ್ತಿದ್ದಾರೆ.
ಈ ರೀತಿ ಹೋಳಿಗೆ.
ಎಸ್, ಆ
ಈಗ ಎಣ್ಣೆ ಬಿಸಿ ಆಗಿದೆ ರೀ, ನಾನು ಹೋಳಿಗೆ ಹಾಕ್ಕೊಂಡಿದ್ದೀನಿ.
ಹಾಂ ಓಕೆ, ಒಂದೊಂದೇ ಬೇಯಿಸ್ಬೇಕಾ? ಮೂರು?
ಒಂದು ಒಂದೊಂದೇ ಬೇಯಿಸ್ಬೇಕು,
ಒಂದು. ಓಕೆ ಓಕೆ, ಇದು ಎಣ್ಣೆ ಹಾಕ್ಬೇಕಾ ಹೀಗೆ? ಇಲ್ಲ, ಅದಾಗೆ ಬೇಯುತ್ತೆ.
ಇಲ್ಲ ತಿರುಗಿಸಿ ಹಾಕೊಂಡು
ತಿರುಗಿಸ್ತಾ.
ಹೋಳ್ಗೆ is ಮೇಕಿಂಗ್, ಇಂಗ್ಲೀಷಲ್ಲಿ ಸ್ವಲ್ಪ ಕಮೆಂಟ್ರಿ ಕೊಡೋಣ.
ಸ್ವಲ್ಪ ಫ್ರೈ ಆಗಲ್ರಿ,
The holige is making bubbly bubbly noises and some beautiful aroma is coming. ಇದೇ ಫೀಲಿಂಗ್ ಬರುತ್ತೆ ಇವತ್ತು ನಮ್ಮ ಡಿಶ್ನ ಟೇಸ್ಟ್ ಮಾಡಿದಾಗ. ಇದನ್ನ ಮಾಡ್ತಾ ಇರೋದು ಫ್ರೀಡಮ್ ಹೆಲ್ದಿ ಕುಕಿಂಗ್ ಆಯಿಲ್ ಅಲ್ಲಿ.
ಐಶ್ವರ್ಯ, ಯಾರಿಗೆ ರೊಟ್ಟಿ ಚಪಾತಿ ಎಲ್ಲ ಸ್ವಲ್ಪ ರೋಸ್ಟ್ ಇಷ್ಟನಾ, ಮೆತ್ತಗಿದ್ರೆ ಇಷ್ಟನಾ?
Roast, deep fry, calories
so ನಾನು ತಿನ್ನೋದಕ್ಕೆ ರೋಸ್ಟೇ ಮಾಡ್ಕೊಂಡಿದ್ದೀನಿ ನಿಮ್ಮೆಲ್ಲರ ಅಭಿಲಾಷೆಯಂತೆ.
dish. Madam ಸಾಕ್ರಿ ಇದು?
ಸಾಕ್ರಿ.
ಓಕೆ ಓಕೆ ಮೇಡಮ್, ಇದು ಪೂರಿಗತೆ ಆಗ್ಬೇಕು ಒಟ್ಟು, ಹೌದಿಲ್ಲ?
ಹೌದೌದು.
ಹೆಚ್ಚಿಗೆ ಬ್ರೌನ್ ಆದ್ರೂ ಕರೆಕ್ಟ್ ಇರಂಗಿಲ್ಲ, ಕಡಿಮೆ ಆದ್ರೂ ಇರಂಗಿಲ್ಲ.
ಇಲ್ಲ ಇಲ್ಲ, ಹಾಂ ಹೌದು.
ಓಕೆ, ಪರವಾಗಿಲ್ಲ, ಯಾರ್ಯಾರು ಅವಾಗ ಕೈ ಎತ್ತಿದ್ರಿ ನಮ್ಮ ಆಲ್ರೌಂಡರ್ ಕೆಫೆಗೆ ಶೆಫ್ಸ್ ಆಗೋದಕ್ಕೆ. ಹೆಡ್ ಶೆಫ್ ರೆಡಿ ಆಗ್ತಾ ಇದ್ದೀನಿ ಇಲ್ಲಿ. ಸ್ನೇಹ, ಎಷ್ಟು ಮಾಡ್ತಾ ಇದೀರಿ? ಎಲ್ಲರಿಗೂ ಕೊಡೋ ಕೊಡೋ ಅಷ್ಟ ಕೊಡ್ತೀವಿ ಎಲ್ಲರಿಗೂ, ಬಟ್ ಒಂದೊಂದೇ ಬೈಟ್ ತಗೋಬೇಕು.
ಸಿಕ್ಕಿದ್ರೆ ಚೆನ್ನಾಗಿರೋದು ಕಣ್ರಿ ಅಂತ ಹೇಳ್ತೀನಿ.
ಹಾಗೇನೆ ಒಂದು ಕಾಫಿ ಸಿಕ್ಕರೆ ಸ್ಟೇಜ್ ಮೇಲೆ ಚೆನ್ನಾಗಿರುತ್ತೆ. ನಮ್ಮ ಸ್ನೇಹ ಅವರು ಪಾಪ ಅವಾಗಿಂದ ಕೇಳ್ತಾ ಇದಾರೆ. It's a request from Sneha through me.
ತಣ್ಣಗಾದ್ಮೇಲೆ ತಿನ್ಬೇಕಂತೆ.
ತಣ್ಣಗಾದ್ಮೇಲೆ ತಿನ್ಬೇಕ್ರಿ, ಬಿಸಿ ತಿಂದ್ರೆ ಅಂಟ್ಕೊಳ್ಳೋ ಸಾಧ್ಯತೆ ಇರುತ್ತೆ.
ಇದು Freedom Healthy Cooking Oil presents Bhumika Club, powered by Manipal Hospitals, associate sponsor Eco Crystal. ಹಾಗೇನೆ ಸ್ಟಾಲ್ಸ್ ಕೂಡ ಹಿಂದಗಡೆ ಇದೆ. ಡಿಶ್ ಎಲ್ಲ ರೆಡಿ ಆಗಿದೆ, ಒಳ್ಳೆ ಸ್ಮೆಲ್ ಬರ್ತಾ ಇದೆ. ನಾನಿವತ್ತು ಮೂವತ್ತು ನಿಮಿಷ ಕಾರ್ಡಿಯೋ ಮಾಡಿದ್ದೀನಿ, ಆದ್ರೂ ಅದನ್ನ ಬ್ರೇಕ್ ಮಾಡಿ ಇವತ್ತು ತಿಂತಾ ಇದ್ದೀನಿ. ಯಾಕಂದ್ರೆ ನಮ್ಮ Uttara Karnataka Recipes ಮೇಡಮ್ ಅವರು ಒಂದು ಸ್ಪೆಷಲ್ ಡಿಶ್ನ ಮಾಡಿದ್ದಾರೆ. ಉಮಾರಾಣಿ ಮೇಡಮ್ನ ಪ್ಲೀಸ್ ಸ್ಟೇಜ್ ಹತ್ರ ಕರೀತಾ ಇದ್ದೀನಿ, because Triveni Patil madam ಒಂದು ಚಪ್ಪಾಳೆ ಬರಲಿ.
ಒಂದ್ ಜೋರ್ ಚಪ್ಪಾಳೆ ಬಲಿ for Triveni Patil madam.
ಉಮಾರಾಣಿ ಮೇಡಮ್ ಅವ್ರನ್ನ ಕೂಡ ಸ್ಟೇಜ್ ಮೇಲೆ ಕರೀತಾ ಇದೀನಿ, so that she can taste and review.
ಹೇಗ ಅನಿಸ್ತ್ರಿ ಮೇಡಮ್ ಅವರೇ ಪಾರ್ಟಿಸಿಪೇಟ್ ಮಾಡಿದ್ದು?
ತುಂಬಾ ಖುಷಿ ಆಯ್ತ್ರಿ ನನಗಿದು ಅವಕಾಶ ಸಿಕ್ಕಿದ್ದೆ ಒಂದು ಒಳ್ಳೇದ್ರಿ.
ಹಾ,
ಪ್ರಜಾವಾಣಿ ಭೂಮಿಕಾ ಅವ್ರು ನನಗೆ ಕಾಲ್ ಮಾಡಿ ಕರೆದಿದ ತಕ್ಷಣ ನಾನು ಬಂದೆ ಇಲ್ಲಿ. ನನಗೆ ಇನ್ನೂ ಖುಷಿ ಆಗ್ತಾ ಇದೆ. ಇದೆಲ್ಲ ಜನಗಳ ಮಧ್ಯೆ ನಾನು ಒಬ್ಬಳು ನಿಂತು ಮಾಡ್ತಾ ಇದ್ದೀನಲ್ಲ ಅಡುಗೆ ಅನ್ನೋದು ತುಂಬಾ ಖುಷಿ ಆಗ್ತಾ ಇದೆ.
ಒನ್ ಮಿಲಿಯನ್ ಇನ್ನು ಎಷ್ಟು ಜನ ಬಾಕಿ ಇದ್ದಾರೆ?
ಇನ್ನು ಹದಿನಾಲ್ಕು ಸಾವಿರ ಇದ್ದಾರೆ. ಇದು ಒಂದ್ ಒಂದ್ ಲ- ಒಂದ್ ಲಕ್ಷ ಹದಿನಾಲ್ಕು ಸಾವಿರ ಆಯ್ತು.
ಆ ಹದ್ನಾಲ್ಕು ಸಾವಿರ ಆಗತ್ ಬಿಡಿ ಬೇಗ.
ನೋಡಿ, ಮೇಡಮು ಸೈಬರ್ ಕ್ರೈಮ್ ಬಗ್ಗೆ ಹೇಳಿದ್ರು, ಎಲ್ಲ ಫಾಲ್ಸ್ ಇನ್ಫಾರ್ಮೇಶನ್ ಸ್ಪ್ರೆಡ್ ಮಾಡ್ಬೇಡಿ ಅಂತ. ನಮ್ಮ Uttara Karnataka Recipes ಮೇಡಮ್ದು ವಿಡಿಯೋಸ್ಗಳನ್ನ ಶೇರ್ ಮಾಡಿ, ಸೊ that ಅವ್ರು ಹದಿನಾಲ್ಕು ಸಾವಿರ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗುತ್ತೆ ಅಂತ. ನೀವು ಮನ್ಸ್ ಮಾಡಿದ್ರೆ ಯಾವುದೂ ಇಂಪಾಸಿಬಲ್ ಇಲ್ಲ. ಇವಾಗ ಮೇಡಮ್ ಟೇಸ್ಟ್ ಮಾಡ್ತಾ ಇದ್ದಾರೆ ಬಿಸಿ ಬಿಸಿದು.
Freedom Healthy Cooking Oil presents Bhumika Club, powered by
Have have little bit.
ನಾನು ಯಾವಾಗ ಡಯಟ್ ಸ್ಟಾರ್ಟ್ ಮಾಡ್ತೀನಿ ಏನಾದ್ರು ಬರುತ್ತೆ.
ಇಲ್ಲಿ ಇಲ್ಲಿ ಬಿಸಿ ತೊಳು, ಬಿಸಿ ತೊಳು.
powered by Manipal Hospitals. So ಒಂದು ಚಂದದ ಖಾದ್ಯ ಎಣ್ಣೆ ಹೋಳಿಗೆನ ನಮ್ಮ chief guest madam Umarani S ಅವರು ಟೇಸ್ಟ್ ಮಾಡ್ತಿದ್ದಾರೆ.
So if you don't mind, I'll give this first to her because she has to try.
ಇಲ್ಲ ಇಲ್ಲ, ನೀವು ಮಾಡಿ, ನೀವು ಮಾಡಿ.
ಹಾ, ಓಕೆ,
ಇಲ್ಲ, ನೀವು ಮಾಡ್ರಿ ಮೇಡಮ್, ನಾನು ಮಾಡಿದ್ದು.
Take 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 take.
ಬಿಸಿ ಇದೆ ಮೇಡಮ್, ಇದು ತಣ್ಣಗಿರತ್ತೆ ತಗೋಬಿಡಿ.
Thank you ma'am, thank you.
Actually ಹೋಳಿಗೆ ತಣ್ಣಗಾದ್ಮೇಲೆ ತಿನ್ಬೇಕಂತೆ, ತುಂಬಾ ಚೆನ್ನಾಗಿರುತ್ತಂತೆ.
ತಿನ್ಬೇಕು, ಹೌದ್ರಿ.
ಅಯ್ಯೋ, ನಾನೇ ಬಿಸಿ ಅಂದ್ರೆ ಓಕೆ, ಸಾರಿ.
ಹ್ಮ್ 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 ಓಕೆ.
ಇಲ್ಲ ಇಲ್ಲ.
ನನಗೆ ಇದು ಸಿ ಕೆ ಚಂದ್ರ ಅವ್ರು ಮಾಡ್ತಾರಲ್ಲ,
ಹೇಗಿದೆ madam taste?
really nice, very nice, very nice.
ಹ್ಮ್ ಹ್ಮ್
ಒಂಥರ ಡಿಫ್ರೆಂಟ್ ಟೇಸ್ಟ್ ಇದು.
ನವಣೆ
ನವಣೆ ಅದಲ್ಲ, because ನವಣೆ ನಾನು ತಿಂತಾ ಇದ್ದೆ, ನಾನು ಮೊದಲು, ಇವಾಗ ಬಿಟ್ಬಿಟ್ಟಿದ್ದೇನೆ, but again to start. But very nice is
ನವಣೆ ಅಂದ್ರೆ ಮಿಲೆಟ್ಸ್ ಅಲ್ವಾ?
ಮಿಲೆಟ್ಸ್ ಹೌದ್ರಿ.
Right.
one of the millets, nine millets one of the millets.
One of the millet. ಹೌದು, ಅರಕ ಆ ಥರ ಎಲ್ಲ ಬರುತ್ತೆ ಇದು.
ಹ್ಞೂ, ಚೆನ್ನಾಗಿದೆ ಮೇಡಮ್, ತುಂಬ ಚೆನ್ನಾಗಿದೆ.
ಹೌದು,
Thank, ತುಂಬ thanks ರೀ madam.
Thank you. Yeah, for your views ಎಲ್ಲ really nice it is.
Thank you, thank you so much ma'am.
Aishwarya.
Uttara Karnataka special.
ಸ್ವಲ್ಪ ಜಿಯೋಗ್ರಫಿಕ್ ಜಿಯೋಗ್ರಫಿ ಬಗ್ಗೆನೂ ಮಾತಾಡ್ತೀನಿ ನೋಡಿ. ನವಣೆ ಅಂದ್ರೆ ಮಿಲೆಟ್ಸ್, ಸಾಮಾನ್ಯವಾಗಿ ಡ್ರೈ ರೀಜನ್ಸ್ ಅಲ್ಲಿ ಬೆಳೆಯುವಂಥದ್ದು. Maharashtra is the highest producer of millets. Karnataka top three ಅಲ್ಲಿ ಬರುತ್ತೆ. ಸೊ ಉತ್ತರ ಕರ್ನಾಟಕದಲ್ಲಿ ಜಾಸ್ತಿ ಮಿಲೆಟ್ಸ್ ನ ಗ್ರೋ ಮಾಡ್ತಾ ಇದ್ದಾರೆ. ಗೌರ್ಮೆಂಟ್ ಪ್ರಾಜೆಕ್ಟ್ಸ್ ಕೂಡ ಸಿಕ್ಕಾಪಟ್ಟೆ ಬರ್ತಾ ಇದೆ, ರೋಲ್ ಔಟ್ ಆಗ್ತಾ ಇದೆ. Thank you so much ರೀ. Uttara Karnataka Recipes ಯಾರ್ಯಾರು ಫಾಲೋ ಮಾಡ್ತಾ ಇಲ್ಲ, ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಅಂಡ್ ಶೇರ್ ಕೂಡ ಮಾಡಿ. ಕಮ್ಯುನಿಟಿನ ಬಿಲ್ಡ್ ಮಾಡೋಣ, ಗ್ರೋ ಮಾಡೋಣ. ಓಕೆ.